ಅಕ್ರಮವಾಗಿ ಹಾಡು ಬಳಕೆ, ನಟ Rakshit Shetty ವಿರುದ್ಧ ಕೇಸ್ ದಾಖಲು. ಸಿಂಪಲ್ ಸ್ಟಾರ್ ರಕ್ಷಿತ್ ಶೆಟ್ಟಿಗೆ ಸಂಕಷ್ಟ ಎದುರಾಗಿದೆ. ಅಷ್ಟಕ್ಕೂ ಏನಾಯಿತು, ದೂರು ಕೊಟ್ಟವರು ಯಾರು, ಯಾವ ವಿಚಾರಕ್ಕಾಗಿ ಎನ್ನುವ ಸಂಕ್ಷಿಪ್ತ ಮಾಹಿತಿ ಇಲ್ಲಿದೆ ಕೇಳಿ. ಎಸ್, Rakshit Shetty ನಿರ್ಮಾಣದ ಬ್ಯಾಚುಲರ್ ಪಾರ್ಟಿ ಸಿನಿಮಾದಲ್ಲಿ ಗಾಳಿ ಮಾತು ಹಾಗೂ ನ್ಯಾಯ ಎಲ್ಲಿದೆ ಎಂಬ ಹಾಡನ್ನ ಕದ್ದಿರುವ ಆರೋಪ ಕೇಳಿಬಂದಿದೆ. ಮಾತ್ರವಲ್ಲ, ನಟ Rakshit Shetty ಮೇಲೆ ದೂರು ಕೂಡ ದಾಖಲಾಗಿದೆ. ಇನ್ನು ಸಿಂಪಲ್ ಸ್ಟಾರ್ Rakshit Shetty ಅಭಿನಯದ ರಿಷಬ್ ಶೆಟ್ಟಿ ನಿರ್ದೇಶನದ ಕಿರಿಕ್ ಪಾರ್ಟಿ 2016ರಲ್ಲಿ ತೆರೆಗೆ ಬಂದಿತ್ತು. ಕಿರಿಕ್ ಪಾರ್ಟಿ ಸಿನಿಮಾ ಕಾಪಿರೈಟ್ ವಿಚಾರವಾಗಿ ವಿವಾದಕ್ಕೂ ಕೂಡ ಗ್ರಾಸವಾಗಿತ್ತು. ಇದೀಗ ನಟ Rakshit Shetty ನಿರ್ಮಾಣದ ಬ್ಯಾಚುಲರ್ ಪಾರ್ಟಿ ಚಿತ್ರದ ಸರದಿ ಎಂಬಂತಾಗಿ ಇದು ಕೂಡ ವಿವಾದಕ್ಕೀಡಾಗಿದೆ. ಇನ್ನು ಕಾಪಿರೈಟ್ ಉಲ್ಲಂಘನೆ ಆರೋಪದಡಿ ನಟ Rakshit Shetty ವಿರುದ್ಧ ಬೆಂಗಳೂರಿನ ಯಶವಂತಪುರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆಯಂತೆ. ಎರಡು ಹಾಡುಗಳನ್ನ ಅನುಮತಿ ಇಲ್ಲದೆ ಬಳಕೆ ಮಾಡಿದ ಆರೋಪದಡಿಯಲ್ಲಿ ರಕ್ಷಿತ್ ಶೆಟ್ಟಿಗೆ ಸಂಕಷ್ಟ ಎದುರಾಗಿದೆ. ಇದೀಗ ಈಗಾಗಲೇ ದೂರವಾಣಿ ಕರೆ ಮಾಡಿ ಪೊಲೀಸರು Rakshit Shetty ಬಳಿ ಮಾತನಾಡಿದ್ದು, ವಿಚಾರಣೆಗೆ ಹಾಜರಾಗುವಂತೆ ಸೂಚನೆ ಕೂಡ ನೀಡಲಾಗಿದೆಯಂತೆ. ಇನ್ನು ದೂರು ಕೊಟ್ಟವರು ಯಾರು ಅಂತ ನೋಡೋದಾದ್ರೆ, ಈ ಹಿಂದೆ ನವೀನ್ ಕುಮಾರ್ ಎಂಬುವವರ ಜೊತೆ ಹಾಡುಗಳ ಬಗ್ಗೆ ಮಾತುಕತೆ ನಡೆದಿತ್ತಂತೆ. ನವೀನ್ ಕುಮಾರ್ ಹಾಡುಗಳ ಕಾಪಿರೈಟ್ ಪಡೆದು ಮಾರಾಟವನ್ನ ಮಾಡುವ ಬಿಸ್ನೆಸ್ ಮನ್ ಆಗಿದ್ರು ಅಂತ ಹೇಳಲಾಗ್ತಾ ಇದೆ. ಇವರ ಜೊತೆಗೆ ಹಾಡಿಗೆ ಸಂಬಂಧಿಸಿದ ಮಾತುಕತೆ ಕೂಡ ನಡೆದಿತ್ತಂತೆ. ಬಟ್ ಕಾರಣಾಂತರಗಳಿಂದ ಈ ಡೀಲ್ ಮುರಿದು ಬಿದ್ದಿತ್ತು ಅಂತ ಹೇಳಲಾಗ್ತಿದೆ. ಆದ್ರೂ ಕೂಡ ಆ ಹಾಡನ್ನ ಮಾಲೀಕರ ಅನುಮತಿ ಇಲ್ಲದೆ ಬಳಕೆ ಆಗಿತ್ತು. ಚಿತ್ರದಲ್ಲಿ ಎರಡು ಹಾಡುಗಳನ್ನ ಅನುಮತಿ ಇಲ್ಲದೆ ಬಳಕೆ ಮಾಡಿದ್ದಾರೆಂದು ನವೀನ್ರಿಂದ ಆರೋಪ ಕೇಳಿಬಂದಿದೆ. ಅಂದು ಕಿರಿಕ್ ಪಾರ್ಟಿ, ಇಂದು ಬ್ಯಾಚುಲರ್ ಪಾರ್ಟಿ ವಿವಾದ ಶುರುವಾಗಿದ್ದು, ಕಾಪಿರೈಟ್ ಕಾಟ Rakshit Shetty ಅವರ ಬೆಂಬಿಡದೆ ಕಾಡ್ತಾ ಇದೆ.